ವಾರ್ತೆಯ ಮುಖ್ಯಾಂಶಗಳು. ನಗರಸಭೆಯ ಐವತ್ತು ಲಕ್ಷ ರೂಪಾಯಿ ವೆಚ್ಚದ ತ್ಯಾಜ್ಯ ವಿಂಗಡಣೆ ಯಂತ್ರಕ್ಕೆ ಚಾಲನೆ ನೀಡಿದ ಶಾಸಕ BHIMANNA NAIK. ಹಿಂಸಾತ್ಮಕವಾಗಿ ಸಾಗಿಸುತ್ತಿದ್ದ ನಾಲ್ಕು ಜಾನುವಾರುಗಳನ್ನು ವಶಕ್ಕೆ ಪಡೆದ ಗ್ರಾಮೀಣ ಪೊಲೀಸರು. ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನಕ್ಕೆ ಚಾಲನೆ ನೀಡಿದ ಸಂಸದ ವಿಶ್ವೇಶ್ವರ ಹೆಗಡೆ KAGERI. ನಗರಸಭೆಯ ನೂತನ ಮೂರು ತ್ಯಾಜ್ಯ ಸಂಗ್ರಹ ವಾಹನಕ್ಕೆ ಚಾಲನೆ ನೀಡಿದ ಶಾಸಕ BHIMANNA NAIK. ಜೆಇಇ ಬರೆದು ಐಐಟಿಗೆ ಆಯ್ಕೆಯಾದ ವೇಣುಗೋಪಾಲ್ ಮತ್ತು ಚಿನ್ಮಯ್. ಸಿಬಿಎಸ್ಇ ಬರೆದು ದೇಶಕ್ಕೆ ಮೂರನೇ ಸ್ಥಾನ ಗಳಿಸಿದ ಶ್ರೀನಿಧಿಗೆ ಶಾಸಕ SHIVAram HEBBARA ಅವರಿಂದ ಸನ್ಮಾನದ ಗೌರವ. ಪಶ್ಚಿಮ ಘಟ್ಟದ ಸಾಮರ್ಥ್ಯ ಅಧ್ಯಯನಕ್ಕೆ ಸಚಿವ ಖಂಡ್ರೆ ಅವರಿಂದ ಸೂಚನೆ RAVINDRA NAIK. SIRSI ಗ್ರಾಮೀಣ ಠಾಣೆಯ ಪೊಲೀಸರು ಚಿಪ್ಕಿ ಬಳಿ ನಡೆಸಿದ ಮಹತ್ವದ ಕಾರ್ಯಾಚರಣೆಯಲ್ಲಿ ವಾಹನವೊಂದರಲ್ಲಿ ಹಿಂಸಾತ್ಮಕವಾಗಿ ಸಾಗಿಸುತ್ತಿದ್ದ ಒಂದು ಹಸು, ಒಂದು ಎಮ್ಮೆ ಹಾಗೂ ಮೂರು ಕರು ಸೇರಿ ಒಟ್ಟು ಐದು ಜಾನುವಾರುಗಳನ್ನು ವಶಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. SIRSI ತಾಲೂಕಿನ ಚಿಪ್ಕಿ ಮಾರ್ಗವಾಗಿ ಹಾನಗಲ್ ತಾಲೂಕಿನ ಅಕ್ಕಿ ಆಲೂರಿಗೆ ಸಾಗಿಸುತ್ತಿದ್ದ ಸಂದರ್ಭದಲ್ಲಿ ಪೊಲೀಸರು ನಡೆಸಿದ ಕಾರ್ಯಾಚರಣೆಯಲ್ಲಿ ಪೊಲೀಸರು ವಾಹನದಲ್ಲಿದ್ದ ಜಾನುವಾರುಗಳನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸಿದ್ದಾರೆ. ಪಿಎಸ್ಐ ಅಶೋಕ್ ರಾಠೋಡ್ ಮತ್ತವರ ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು SIRSI ತಾಲೂಕಿನ ಯಡಳ್ಳಿಯಲ್ಲಿ ನಡೆದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡುತ್ತಾ, ಈ ಅಭಿಯಾನದ ಮೂಲಕ ಕೃಷಿ ವಿಜ್ಞಾನದ ಕೇಂದ್ರದ ವಿಜ್ಞಾನಿಗಳು ರೈತರೊಂದಿಗೆ ಸಂವಾದ ನಡೆಸುವಂತಾಗಬೇಕು ಮತ್ತು ಈ ಮೂಲಕ ಯಾವ ಮಣ್ಣಿಗೆ ಯಾವ ಬೆಳೆ, ಬೆಳೆಗೆ ತಕ್ಕಂತೆ ಗೊಬ್ಬರ, ಹವಾಮಾನಕ್ಕೆ ತಕ್ಕಂತೆ ಯಾವ ಮುಂಜಾಗೃತಾ ಕ್ರಮ ವಹಿಸಬೇಕೆನ್ನುವ ಬಗ್ಗೆ ಚಿಂತನೆ ನಡೆಸಬೇಕೆಂದು ಹೇಳಿದರು.
ಆಗಿದೆ. ಅದು ವಿಜ್ಞಾನಿಗಳು ರೈತರ ಜೊತೆಗೆ ಸಂವಾದ ಮಾಡಬೇಕು ಅನ್ನುವಂಥದ್ದು ಅದರ ಮೂಲ ಉದ್ದೇಶ. ಮಣ್ಣಿನ ಗುಣಕ್ಕೆ ತಕ್ಕಂತಹ ಬೆಳೆಗಳನ್ನ ಬೆಳಿಬೇಕು, ಬೆಳೆದ ಬೆಳೆಗಳಿಗೆ ಯಾವ ಪೌಷ್ಟಿಕಾಂಶಗಳ ಗೊಬ್ಬರಗಳನ್ನ ನೀಡಬೇಕು ಮತ್ತು ಹವಾಮಾನದ ವೈಪರೀತ್ಯದಿಂದ ನಾವು ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಇತ್ಯಾದಿ ಇತ್ಯಾದಿಗಳನ್ನ ರೈತರಿಗೆ ತಿಳಿಸುವ ಅಭಿಯಾನದ ಮುಖ್ಯ ಉದ್ದೇಶ. ಆ, ಇವತ್ತು ಈ ಅಭಿಯಾನವನ್ನು ಸಹ ನಮ್ಮ ಶಿರ
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರುವ SIRSI ಯ ಚಂದನ ಪಿಯು ಕಾಲೇಜ್ ಪ್ರಾರಂಭವಾದ ಕೇವಲ ಮೂರು ವರ್ಷದ ಅವಧಿಯಲ್ಲಿಯೇ ಅತ್ಯುತ್ತಮವಾದ ಸಾಧನೆಗೈಯುವ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ತನ್ನ ಕಾಲೇಜಿನ ಶಿಕ್ಷಣದ ಗುಣಮಟ್ಟ ಏನು ಎನ್ನುವುದನ್ನ ಎತ್ತಿ ತೋರಿಸುತ್ತಿದೆ. ಈ ಬಾರಿಯೂ ಕೂಡ ಈ ಕಾಲೇಜಿನ ಎರಡು ವಿದ್ಯಾರ್ಥಿಗಳು ಗಮನಾರ್ಹವಾದ ಸಾಧನೆ ಮಾಡಿ ತೋರಿಸಿದ್ದಾರೆ. ಈ ಕಾಲೇಜಿನ ವೇಣುಗೋಪಾಲ್ ಎಬಿ ಹಾಗೂ ಚಿನ್ಮಯಿ ಹೆಗಡೆ ಜಿಇ ಅಡ್ವಾನ್ಸ್ಡ್ ಪರೀಕ್ಷೆ ಬರೆದು ಪರೀಕ್ಷೆ ಬರೆದ ಒಟ್ಟು ಒಂದು ಪಾಯಿಂಟ್ ಎಂಬತ್ತೇಳು ಲಕ್ಷ ವಿದ್ಯಾರ್ಥಿಗಳ ಪೈಕಿ ರಾಷ್ಟ್ರಕ್ಕೆ ಕ್ರಮವಾಗಿ ಮುನ್ನೂರ ಮೂವತ್ತಾರು ಹಾಗೂ ಐದ್ ಸಾವಿರದ ಎಂಟುನೂರ ಇಪ್ಪತ್ತೆರಡು ರ್ಯಾಂಕ್ ಗಳಿಸಿ ಪ್ರತಿಷ್ಠಿತ ಐಐಟಿಗಳಲ್ಲಿ ಪ್ರವೇಶ ಪಡೆಯಲು ಅರ್ಹತೆ ಗಳಿಸಿದ್ದಾರೆ. ಇದು ಚಂದನ ಶಿಕ್ಷಣ ಸಂಸ್ಥೆಯ ಮುಕುಟಕ್ಕೆ ಸೇರಿದ ಮತ್ತೊಂದು ಚಿನ್ನದ ಗರಿ ಎಂದು ಹೇಳಬಹುದು. ಮಕ್ಕಳ ಸಾಧನೆಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕ ವರ್ಗ ಫಿದಾ ಆಗಿದ್ದು ಮಾತ್ರ ಸುಳ್ಳಲ್ಲ. SIRSI ನಗರಸಭೆಯ ಮೂರು ನೂತನ ಘನ ತ್ಯಾಜ್ಯ ವಿಲೇವಾರಿ ವಾಹನದ ಉದ್ಘಾಟನೆಯನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ನಗರಸಭೆಯಲ್ಲಿ ಈಗಾಗಲೇ ಹದಿನಾಲ್ಕು ವಾಹನಗಳು ತ್ಯಾಜ್ಯ ವಿಲೇವಾರಿಗಾಗಿ ಬಳಕೆಯಾಗುತ್ತಿದ್ದು, ಮತ್ತೆ ಮೂರು ವಾಹನಗಳು ಮನೆ ಮನೆ ತ್ಯಾಜ್ಯ ವಿಲೇವಾರಿಗೆ ಸೇರ್ಪಡೆಯಾಗಲಿದೆ. ಅವಶ್ಯವಿದ್ದರೆ ವಾಹನ ಖರೀದಿಸಲು ಅವಕಾಶವಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗಿರಿ, ಉಪಾಧ್ಯಕ್ಷ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಘು ಶೆಟ್ಟಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು, ಪ್ರಭಾರ ಪೌರಾಯುಕ್ತರಾದ ಶಿವರಾಜ್ ಇತರರು ಉಪಸ್ಥಿತರಿದ್ದರು.
ಸಮಿತಿ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ನಾಲ್ಕು ವಾಹನ ಈಗಾಗಲೇ ಕೆಲಸ ಮಾಡ್ತಾ ಇದ್ದದ್ದು. ಅದ್ರ ಜೊತೆ ಈಗ ಮೂರು ವಾಹನ ಸೇರಿ ಹದಿನೇಳು ವಾಹನಗಳಾದವು. ಇನ್ನೂ ಬೇಕಂದಾಗ ಇನ್ನೂ ಮೂರು ನಾಲ್ಕು ವಾಹನ ಕೊಡೋದಕ್ಕೆ ನಾವು ಅವಕಾಶ ಇದೆ ಅನ್ನೋಂಥ ಮಾತನ್ನು ಅಧ್ಯಕ್ಷರು ಮತ್ತು ಕಮಿಷನರ್ ಕೂಡ ಹೇಳಿದರು. ಹೀಗೆ ಇವತ್ತು ನಗರಸಭೆಯ ಮೂವತ್ತೊಂದು ವಾರ್ಡ್ನಲ್ಲಿ ಯಾವುದೇ ರೀತಿಯ ಸ್ವಚ್ಛತೆಗೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಕೆಲಸವನ್ನು ನಗರಸಭೆ ಬಹಳ ಜವಾಬ್ದಾರಿಯುತವಾಗಿ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆ, ಉಪಾಧ್ಯಕ್ಷರು, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಮತ್ತು ಎಲ್ಲ ಸದಸ್ಯರು ಮತ್ತು ನಾಮಿನೇಷನ್ ಸದಸ್ಯರು ಎಲ್ಲರೂ ಸೇರಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಈಗ ಬೇಕಾಗತ್ತೆ ಮಾಧ್ಯಮದವ್ರಿಗೆ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಹೋದಾಗ ಸ್ವಲ್ಪ ಲೋಪ ಕಾಣುವಂಥ ಸಹಜ, ಅದು ಕಾಣಲೇಬೇಕಾಗತ್ತೆ. ಮಾಧ್ಯಮರು ಸಹ ಈಗ ನಮ್ಮ ಗಮನಕ್ಕೆ ತಂದಾಗ, ನಮ್ಮ ಅಧ್ಯಕ್ಷ ಗಮನಕ್ಕೆ ತಂದಾಗ ಅಲ್ಲಿ ಹೋಗಿ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಹೋಗಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಿದ್ವಿ. ಇನ್ನೂ ಹೆಚ್ಚಿನ ಆದ್ಯತೆಯನ್ನು ಕೊಡುವಂಥದ್ದು. ಮತ್ತು ಈಗಾಗಲೇ ಮಳೆ ಪ್ರಾರಂಭ ಆಗಿದೆ. ಈಗ ಮಳೆ ಪ್ರಾರಂಭ ಆದಾಗ ಗುಂಡಿಯನ್ನು ಮುಚ್ಚುವಂಥದ್ದು ಇರ್ಬೋದು, ಚರಂಡಿಯನ್ನು ಈಗಾಗಲೇ ಕ್ಲೀನ್ ಮಾಡಿ ಬುಷ್ ಕಟಿಂಗು ಅಥವಾ ಅಂಥ ಅನಾಹುತ ಮರಗಳಿದ್ದರೆ ಈಗಾಗಲೇ ಮರಗಳನ್ನು ಕೂಡ ತೆರವು ಮಾಡುವಂಥ ಕೆಲಸವನ್ನು ಇವತ್ತು ನಗರಸಭೆ ಮಾಡಿದೆ. ಈಗ ಹೀಗೆ ಇವತ್ತು ಈಗಾಗಲೇ ಕುಡಿಯೋ ನೀರಿಗೆ ಅರವತ್ತೈದು ಕೋಟಿ ರೂಪಾಯಿ ಹಣ ಬಂದಿರೋದ್ರಲ್ಲಿ ತಮಗೆ ಗೊತ್ತು. ಕೆಲವು ಕಡೆ ಕಾಮಗಾರಿ ಸರಿಯಾಗಿಲ್ಲ, ಕೆಲವು ಕಡೆ ಮಾಡಿದ ಕಾಮಗಾರಿಯಲ್ಲಿ ಕೂಡ ಸರಿಯಾಗಿ ಮುಚ್ಚಿಲ್ಲ ಅನ್ನೋಂಥ ಮಾತನ್ನು.
ಸಿಬಿಎಸ್ಇ ಪರೀಕ್ಷೆಯಲ್ಲಿ YALLAPURA ದ ಪ್ರತಿಭಾವಂತ ವಿದ್ಯಾರ್ಥಿ ಶ್ರೀನಿಧಿ ಶೇಕಡಾ ತೊಂಬತ್ತೊಂಬತ್ತರಷ್ಟು ಅಂಕ ಗಳಿಸುವ ಮೂಲಕ ದೇಶಕ್ಕೆ ಮೂರನೇ ಸ್ಥಾನ ಗಳಿಸಿದ್ದಾನೆ. ಈ ವಿದ್ಯಾರ್ಥಿಯ ಸಾಧನೆಗೆ ಮೆಚ್ಚಿ ಶಾಸಕರಾದ SHIVARAM HEBBAR ವಿದ್ಯಾರ್ಥಿಯ ನಿವಾಸಕ್ಕೆ ಭೇಟಿ ನೀಡಿ ಅಭಿನಂದನೆಯನ್ನು ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಶೈಕ್ಷಣಿಕವಾಗಿ ಇನ್ನೂ ಹೆಚ್ಚಿನ ಸಾಧನೆ ಮಾಡುವಂತೆ ಶುಭ ಹಾರೈಸಿದರು. ಲಾಲಾಗೌಡ್ರ ನಗರದಲ್ಲಿರುವ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದ ತ್ಯಾಜ್ಯ ವಿಂಗಡಣೆ ಯಂತ್ರ ಅಳವಡಿಸಲಾಗಿದ್ದು, ಈ ಯಂತ್ರದ ಉದ್ಘಾಟನೆಯನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗಿರಿ, ಪ್ರಭಾರ ಪೌರಾಯುಕ್ತರಾದ ಶಿವರಾಜ್ ಇತರರು ಉಪಸ್ಥಿತರಿದ್ದರು. ರಾಜ್ಯದಲ್ಲಿ ಪಶ್ಚಿಮ ಘಟ್ಟದ ಸಾಮರ್ಥ್ಯ ಅಧ್ಯಯನದೊಂದಿಗೆ ಮುಂದಿನ ಮೂರು ವರ್ಷಗಳೊಳಗಾಗಿ ಸಮಗ್ರ ವರದಿ ಸಲ್ಲಿಸಲು ಅರಣ್ಯ ಇಲಾಖೆಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಆದೇಶ ನೀಡಿದ್ದಾರೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ RAVINDRA NAIK ತಿಳಿಸಿದ್ದಾರೆ.